ಎಲ್ಲೋದವನ ಮರಿ ಚೆಕ್ ಮಾಡ್ಕಳು.
ನಮ್ ನಮ್ ದಾವಣಗೆರೆ ಫಾರ್ಮ್ ಅವ್ರು ನೋಡ್ರಿ ಅವ್ರು. ನಮ್ ದಾವಣಗೆರೆ ಫಾರ್ಮ್ ಅವ್ರು ಇಪ್ಪತ್ತು ಸಾವಿರ ರೂಪಾಯಿಗೆ ಮರಿ ತೊಗೊಂಡಾರ ನೋಡ್ರಿ.
ಯಾರ್ಯಾರ?
ಅತಿ ಕಣ ಕೊಡ್ಸಾರ ಅದು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದಿ ನೋಡ್ರಿ. ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದಿನಿ ಇವತ್ತು. ಸ್ಟಾರ್ಟಿಂಗ್ ಜೋಳ ಮರಿ ಇದೆ. ಜೋಳ ಮರಿ ಸ್ವಲ್ಪ ಡಿಮ್ಯಾಂಡ್ ಐತೆ ನೋಡ್ರಿ ಈ ಕಡೆ. ಲಿಂಗ, ಏನ್ ರೇಟ್ ಇದಾವ ಇವೆಲ್ಲ? ಹದಿನೆಂಟುವರಿ, ಹದಿನಾರುವರಿ ಇವೆಲ್ಲ ಹೇಳೋ ರೇಟ್. ಅದ್ರೊಳಗೆ ಬಂದು ಚೌಕಾಸ್ ಮಾಡ್ಕೋಬೇಕು ನೀವು. ಎಷ್ಟು ರೇಟ್ ಇದಾವ ಇವು?
ಹದಿಮೂರುವರೆ, ಹನ್ನೆರಡುವರೆ.
ಹದಿಮೂರುವರಿ, ಹನ್ನೆರಡುವರಿ. ಇವು ಮರಿ ಚೆನ್ನಾಗಿದೆ ನೋಡ್ರಿ, ಪಕ್ಕಾ ಜವಾರಿ ಮರಿ ಇವು. ಹನ್ನೆರಡು, ಹದಿಮೂರುವರಿ ವ್ಯಾಪಾರ ಹೇಳತ್ತಾರ. ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತೀರಾ? ಏ ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀಯಾ? ಹ್ಮ್, ಅದ್ರೊಳಗೆ ಮಾಡ್ಕೊಡ್ತೀಯ. ಏನ್ ಹೆಸರು ನಿಂದು?
ಚಂದ್ರು.
ಚಂದ್ರು. ಚಳಗಿರಿ ಪೈಲ್ವಾನ್ ನೋಡ್ರಿ ಅವ್ನು. ಏನ್ ರೇಟ್ ಇದಾವು? ಈ ಮರಿ ಚೆನ್ನಾಗಿ ನೋಡಿ. ಎಷ್ಟಿದೆ?
ಹದಿನೇಳುವರೆ.
ಹದಿನೇಳುವರಿ. ಮರಿ ಭಾಳ ಚೆನ್ನಾಗಿ ನೋಡ್ರಿ. ಹದಿನೇಳುವರಿ. ಜಾತಿ ಗೀತಿ ಒಳಗೆ ಭಾಳ ಚೆನ್ನಾಗಿ. ಒಂದೇ ಒಂದು ಬಿಳ್ಕಾಲ ಐತದ. ಮಿಸ್ಟರ್ ಬೀರಪ್ಪ ಬಂದ್ ತಡಿ. ಎಷ್ಟು ಜೋಡಿ ಇದೆ?
ಜೋಡಿ ಮೂವತ್ತೊಂದು ಹೇಳ್ತಾನೆ.
ಮೂವತ್ತೊಂದು. ಮೂವತ್ತೊಂದು ಸಾವಿರ ರೂಪಾಯಿ ಜೋಡಿ. ಏ ಬೀರಣ್ಣ, ಎಷ್ಟಿದೆ ಜೋಡಿ? ಸಿಂಗ್ ಸಿಂಗಲ್ಲ? ಇಪ್ಪತ್ತೊಂದು, ಇಪ್ಪತ್ತೆರಡು. ಇಪ್ಪತ್ತೊಂದು, ಇಪ್ಪತ್ತೆರಡು. ಈ ಮರಿ ಒಂದು, ಈ ಮರಿ ಒಂದು ಚೆನ್ನಾಗಿದೆ ನೋಡ್ರಿ. ಮೌಳಿ ಒಳಗೆ ಬಂದ ನೋಡ್ರಿ ಇಲ್ಲಿ. ಮೌಳಿ ಒಳಗೆ ಕೊಂಬಿನ ಮರಿ ಇದಾವ. ಜವಾರಿ ಒಳಗೆ ಭಾರಿ ದೊಡ್ಡ ಸೈಜ್ ಇದಾವ ಮರಿ. ಎಷ್ಟ ರೇಟ್ ಬಸ್? ಎಷ್ಟು? ಇಪ್ಪತ್ತ್ ಮೂರುವರೆ ಹೇಳತ್ತಾರ ನೋಡ್ರಿ. ಇಪ್ಪತ್ತ್ ಮೂರುವರೆ, twenty three thousand five hundred ಬರ್ತಾರೆ. ಸಿಂಕೆ ಮೌಳಿ ಅದ ಪೂರೆ ಬ್ಲ್ಯಾಕ್ ಜವಾರಿ ಮೇ ಪೂರೆ ಸಿಂಕೆ ಮೌಳಿ. ಭಾರಿ ದೊಡ್ಡ ಸೈಜ್ ಆಗ್ತಾವ ನೋಡ್ರಿ. ಸಾಕ್ರೆ ಸಾಕ್ರೆ ಇಂತ ಮರಿ ತಂದು ಸಾಕ್ಬಿಡು. ಏ ಏ ಗೇರ್ ಬಿದ್ದು.
ಓಸು ಕೋಸು ಮಂಜಣ ಮರಿ ವ್ಯಾಪಾರ ಆಗ ನೋಡ್ರಿ ಇಲ್ಲಿ. ಯಾರ ಫಾರ್ಮ್ ಫಾರ್ಮ್ ಅವ್ರು ಫಾರ್ಮ್ ಅವ್ರು ಯಾರು ತೊಗೊಂಡಾರ? ಓಸು ಕೋಸು ಹೆಂಗ್ ತೊಗೊಂದಿರಿ? ಹೆಂಗ್ ತೊಗೊಂದ್ರಿ? ಹದಿನಾಲ್ಕು ಸಾವಿರ ರೂಪಾಯಿ. ಓಸು ಕೋಸು ಹದಿನಾಲ್ಕು ಸಾವಿರ ರೂಪಾಯಿ ಆಗ ನೋಡ್ರಿ, ಪರವಾಗಿಲ್ಲ. ನೂರು ಕಡಿಮೆ ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರ ಒಂಬೈನೂರಿಂದ. ಒಂದ್ ಕತ್ರಿದ್ ಮರಿ ನೋಡ್ರಿ, ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಅದಾರ. ಗಿರಾಕಿ ಐತಲ್ಲ ಅವರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಅಂದ್ರು. ಮಧ್ಯ ಇರೋರು ಐತಲ್ಲ ಹದಿನೈದು ಸಾವಿರ ಹೇಳ್ತೀನಿ ಒಯ್ ಅಣ್ಣ ಅಂದ್ರೆ ಇವ್ರು ಕೊಡಲ್ಲ ಅಂದ್ರು. ಮರಿ ಭಾಳ ಚೆನ್ನಾಗಿದೆ ನೋಡ್ರಿ, ಭಾರಿ ಗಟ್ಟಿದಾವ. ಇದೊಂದು ಭಾರಿ ಓತ ಬಂದಿದ್ ನೋಡ್ರಿ ಇಲ್ಲಿ, ಓತಾ ಪ್ಲಸ್ ಟಗರ್. ಮತ್ತೇನ್ರಿ ಡಬಲ್ ಜಾಯಿಂಟ್ ಹೇಗಿದ್ದೀರಾ? ಆರಾಮಿದ್ದೀರಾ?
ಹಾ, ಆರಾಮಿದೇವ್ರಿ, ನೀವು ಆರಾಮಿದ್ದೀರಾ?
ಆರಾಮ್ ನೋಡ್ರಿ. ಯಾವ್ದು ಮರಿ ಮುಗ್ಸಾದಿರಲ್ಲ
ಹಾ, ಮರಿ ಹಳದಗಿರಿ ಇದು.
ಅವರಿಗೆ?
ಹಾ, ಇವ್ರಿಗೆ ಇಪ್ಪತ್ತೆರಡು ಹೇಳೇನ್ರಿ.
ಇವ್ರಿಗೆ ಎಷ್ಟಕ್ಕ? ಇಪ್ಪತ್ತೆರಡು. ಇವ್ರ ಹೆಸರು ಡಬಲ್ ಜಾಯಿಂಟ್ ನೋಡ್ರಿ ಇವ್ರ ಹೆಸರು.
ಹಾ, ಇವ್ರು ಡಬಲ್ ಜೊಂಡಿ ತಿರ್ಕೆ ಜೊಂಡ್ ನೋಡ್ರಿ ಇವನ ಹೆಸರು.
<laughs> ಲೈವ್ ಒಳಗ ಲೈವ್ ಒಳಗೆ ಡಬಲ್ ಜಾಯಿಂಟ್ ಅಂತ ಹೇಳಿದ್ನಿ, ಲೈವ್ ಒಳಗೆ ಡಬಲ್ ಜಾಯಿಂಟ್ ಅಂತ ಹೇಳಿದ್ನಿ.
ಹಾ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ. ಬಂದತ್ತಿಲ್ಲ
ಅಲ್ಲ ಏ ಏ ಮಲ್ಲೇಶ, ಏ ಮಲ್ಲೇಶಣ್ಣ ಕರೆಕ್ಟ್ ಹೇಳಿನಿಲ್ಲ ನಾನು ಹೆಸರು?
ಅಣ್ಣ.
ಹಾ, ಹೆಸರು ಹೆಸರು ಕರೆಕ್ಟ್ ಇಟ್ಟಿನಿ, ಡಬಲ್ ಜಾಯಿಂಟ್ ಅಂತ.
ತಡಿ ತಡಿ, ಒಂದ್ ನಿಮಿಷ ತಡಿ ಅಣ್ಣ, ತಡಿ ಅಣ್ಣ. ಈಗ ನಿನಗೆ ಎಷ್ಟು ಫಾಲೋವರ್ಸ್ ಅದಾರ?
ಒಂದ್ ಲಕ್ಷ ಹದಿನಾರು ಸಾವಿರ ಅದಾರ.
ನೀ ಕರೆಕ್ಟ್ ಹೇಳಕ್ ಅದಾರಲ್ಲ, ಅದು ನಿಜ ಆಗಿರುತ್ತೆ, ಅದು ನಿಜ ಆಗಿರುತ್ತೆ.
ಹೌದಲ್ಲ?
ಈಗ ಒಂದ್ ಲಕ್ಷ ಚಿಲ್ಲರೆ ಒಂದೂವರೆ ಆಕತ್ ನೋಡು.
ಒಂದೂರಿ ಆಗಿ ಜಾಸ್ತಿ ಆಗ್ತಾವ. ಕರೆಕ್ಟ್ ನಿಯತಿಂದ ಹೇಳ, ನಿಯತಿಂದ ಹೇಳತ್ತಿಲ್ಲ ಅದು.
ನಿಜ ಆಗಿರೋ ಕರೆ ಅದು ಒಂದೂವರೆ ಆಗ್ಯದ.
ಇದೊಂದು ಭಾರಿ ಹೆವಿ ಐತ್ ನೋಡ್ರಿ ಇದು. ಎಷ್ಟು ರೇಂಜ್ ಮಾಡ್ರಿ ರೇಟ್ ಇದು? ಮೂವತ್ತೈದು ಸಾವಿರ ನೋಡ್ರಿ. ಬಕ್ರೀದ ಹಬ್ಬ ಆಮೇಲೆ ಎಷ್ಟು ರೇಟ್ ಡೌನ್ ಇದೆ ನೋಡ್ರಿ ಇಲ್ಲಿ. ಇಲ್ಲ ಅಂದ್ರೆ ಒಂದ್ ನಲ್ವತ್ತೈದು ಐವತ್ತು ಸಾವಿರ ರೂಪಾಯಿ ಹೇಳಾರ. ಇದು ರೇಟ್ ಎಷ್ಟು ಡೌನ್ ಆಗಿದೆ ನೋಡ್ರಿ ಇಲ್ಲಿ. ಹ್ಮ್ ಅಣ್ಣ ಆರಾಮ ಆರಾಮ್ ನೋಡ್ರಿ. ಏ ಎರಡಲ್ಲ ರೇಟ್ ರೀ? ಮೂವತ್ತೆರಡು ಸಾವಿರ ರೂಪಾಯಿ. ಮೂವತ್ತೆರಡು ಸಾವಿರ ವರ್ಷ ನೋಡ್ರಿ.
ಇಲ್ಲೊಂದು ಬಾರಿ ಐತ್ ನೋಡ್ರಿ. ಕರಿ ಜಾಲ ಇದ್ರೆ ಒಯ್ದಿದ್ದ ಅಣ್ಣ ಇದು. ನಮಸ್ತೆ, ಆರಾಮಿದ್ರಿ? ಕರಿ ಜಾಲ ಇದ್ರೆ ಒಯ್ದು ಬಿಡಿದ್ ನೋಡ್ರಿ. ಎಷ್ಟಣ್ಣ ರೇಟ್ ಇದು?
ರೇಟ್ ಮೂವತ್ತೆಂಟು ಹೇಳಿ
ಮೂವತ್ತೆಂಟು. ನಾಲ್ಕಲ್ಲ?
ನೋಡೋಣ.
ನಾಲ್ಕಲ್ ಮರಿ ಚೆನ್ನಾಗಿ ನೋಡ್ರಿ. ನಾಲ್ಕಲ್ ಮೂವತ್ತೈದು. ಕರಿ ಜಾಲ ಇದ್ರೆ ನಮ್ಮ ಫಾರ್ಮಿಗೆ ಒಯ್ದು ಬಿಡಿದ್ ನಾನು. ಇರ್ಲಿ ಅಂದ್. ಇದೊಂದು ಬಲ್ಲಾಳ ಭಾರಿ ಸೈಜ್ ಐತೆ ನೋಡ್ರಿ ಮರಿ. ಇದು ಭಾರಿ ಐತೆ ನೋಡ್ರಿ ಮರಿ, ಭಾರಿ ಚೆನ್ನಾಗೈತೆ, ಭಾರಿ ಜೋರು. ಹದಿನಾರುವರೆ ಇರ್ಲಿ ಬಿಡ್ರಿ, ಮತ್ತೆ ಚೌಕಾಸ್ ಮಾಡಂಗಿಲ್ಲ. ಎಷ್ಟಣ್ಣ ಇದು?
ಮೂವತ್ತಾರು ಹೇಳಿದಣ.
ಮೂವತ್ತಾರು. ಭಾರಿ ಐತೆ ನೋಡ್ರಿ ಮರಿ. ಎರಡಲ್ಲ ನಾಲ್ಕಲ್ಲ?
ಒಂದಲ್ಲಿ ಕೆಡೈತಣ, ಮೂರು ದಿನ ಆತು ನಾಲ್ಕಲ್ಲಿಗೆ.
ಎಷ್ಟಕ್ಕೆ? ನಾಲ್ಕಲ್ಲಿಗೆ. ನಾಲ್ಕಲ್ಲಿ ಫ್ರೆಶ್ ನೋಡ್ರಿ.
ಒಂದಲ್ಲಿ ಕೆಡಿತ, ಏನೋ ಒಂದಲ್ಲಿ ಬಿದ್ದಿಲ್ಲ.
ಹೌದೌದು. ಅದೇ ನಾಲ್ಕು ಲಕ್ಷ ನಾ ನಾಲ್ಕಲ್ಲಿ ಲೆಕ್ಕಲೇ ಅದ ಮತ್ತೆ. ಜಾಫ್ರಣ ತಡ್ರಿ ಅಲ್ಲಿ ಜಾಫ್ರಣ ಕಣ. ಒಂದಲ್ಲಿ ಕಡಿಯುತ್ತಣ್ಣ ಅಷ್ಟೇ ಅಂದ್ರೆ ನಾ ಒಂದಲ್ಲಿ ಕಡಿದ್ರೆ ನಾಲ್ಕಲ್ಲೇ ಅದ.
ಇವ್ರ ನೋಡ್ರಿ ಮಾರ್ಕೆಟ್ನ್ಯಾಗ ಯಾವ್ಯಾವ್ರ ಕುರಿ ತಗಂದ್ ಯಾರ ದುಡ್ದು ಕೊಟ್ಟು ಐನೂರು ಹೆಚ್ಚು ಕೊಟ್ಟು ತಗನದು
ಹಾ ಇವ್ರು ಹಾ ಇವ್ರು ಇಂಥ ಕೆಲಸ ಮಾಡಿದ್ರೆ ಇವ್ರು.
ಇವ್ರಿ ಇವ್ರೇ ರೀ.
Nature lover Karnataka ಅಂತ.
ಎಚ್ಚಾರ
ಎಚ್ ಆರ್ ಅಲ್ಲ, ನೇಚರ್ Nature lover Karnataka ಅಂತ ಹೊಡೀರಿ.
ನೇಚರ್
Nature lover Karnataka ಅಂತ ರೆಕಾರ್ಡಿಂಗ್ ಹಾಕ್ರಿ ಬರ್ತಿದ್.
ಏ ಇಲ್ಲಿ ಬಾರ ಮರ
ಇದೇನ್ರಿ ಇದು?
ಏನ ಮಾಡ್ಬೇಕಂತ ನೋಡ್ರಿ.
ಕಣ್ ಎಂಟಲ್ ಕಟುವ. ಎಷ್ಟ್ರಿ ಇದು?
ಎಂಟಲ್ಲಿ ಕಟ್ಟು ನಲವತ್ತೈದು
ನಲವತ್ತೈದು. ಭಾರಿ ದೊಡ್ಡದೈತೆ ನೋಡ್ರಿ. ಎಷ್ಟು ಮಟನ್ ಬರ್ತೈತೆ ಅಣ್ಣ ಅದು?
ಒಂದು ಕುಸ ಕಡಿಮೆ ಹೆಚ್ಚು ಕಮ್ಮಿ ಅರವತ್ತು ಕೆ ಜಿ.
ಅರವತ್ತು ಕೆ ಜಿ. ಐವತ್ತು ಅರವತ್ತು ಕೆ ಜಿ ಅನ್ನತ್ತಾರ ಅಣ್ಣಾರ.
ಇವನ್ ಮಾಡ್ರಿ, ಇವನ್
ಇವ್ರದ್ದು ಯಾವ ಊರ್ರಿ ಇವ್ರು?
ಕೇಳ್ರಿ.
ನಾವು ಮುಗಳಿಗೆರೆ, ಮುಗಳಗಿರಿ,
ಎಂತಾಗಿರಿ? ಎಂತ
ಮುಕ್ಕುಳಿಗೇರಿ ಮುಕ್ಕುಳಿಗೇರಿ
ಶಿಕಾರಿಪುರ ತಾಲೂಕು ಹೊಸ ಮುಗಳಿಗೆರೆ.
ಇದು ಎಂತ ರೀಪ ಹೇಳಕ್ಕೆ?
ಮುಗಳಗೆರೆ.
ಮುಗಳ ಮುಗಳಲ್ರಿ ಅವ, ಮುಗಳಗೆರೆ.
ಮುಕ್ಕುಳಿ.
ಸ್ವಲ್ಪ ಹೆಸರು ಹೇಳಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತದು.
ರಮೇಶಪ್ಪ.
ರಮೇಶಪ್ಪ ಅಂತ. ಹೌದು, ನೀವೇ ಸಾಕಿ ತಂದಿರಿ.
ಹಾ, ಅದು ಇಪ್ಪತ್ತಾರು ಸಾವಿರ ಹೇಳಿದೆ.
ಎಷ್ಟು ರೇಟ್ ಇದು? ಇಪ್ಪತ್ತಾರು ಸಾವಿರ ರೂಪಾಯಿ. ಆಯ್ತು, ಚೆನ್ನಾಯ್ತು ಅದು.
ಅಲ್ಲಿ ಮಾಡಿಲ್ಲ.
ಡೈರೆಕ್ಟ್ ಡೈರೆಕ್ಟ್ ರೈತರು ನೋಡ್ರಿ ಅವ್ರು. ಊರ ಹೆಸರೇ ಹಂಗೈತೆ ಅದು, ಹೇಳಕ್ ಪ್ರೊನೌನ್ಸಿಯೇಷನ್ ಮಾಡಕ್ ಬರಲ್ಲ ಜಲ್ದಿ. ನಮಸ್ತೆ ಸಿದ್ದಣ್ಣ, ಆರಾಮಿದ್ದೀರಿ? ಎಷ್ಟಾಗೈತ್ರಿ ಇವತ್ತು?
ಯಾವ ಎರಡು ಜೋಳ ಮರಿ ಕೊಡ್ಸಿ ಒಂದ್
ಜೋಳ ಮರಿ ಕೊಡ್ಸ್ರಿ, ಸಾಕ್ ತಾಡ್ರಿ ಮತ್ತೆ. ಹ್ಮ್ ಜೋಳ ಮರಿ ಇವರಿಗೆ ಯಾವ್ರು?
ನಮ್ ಚಳ್ಳಕೆರೆ ಸರ್.
ಚಳ್ಳಕೆರೆಯಿಂದ ಬಂದಿರಿ. ಕೊಡ್ಸಾ ತಾಡ್ರಿ ಸಿದ್.
ನಿಮ್ ಸಬ್ಸ್ಕ್ರೈಬರ್
ನಾಟಿ ಮರಿ ನಾಲ್ಕಲ್ಲ ನಮ್ದು ನಾಟಿ ಮರಿ ಅಂತ.
ಹೌದೌದು ಹೌದು.
ಹಾಂ ನಮಸ್ತೆ, ಆರಾಮಿದ್ರಿ? ಎಷ್ಟು ತಂದಿರಿ ಇವತ್ತು?
ಸರ್ ಇವತ್ತು ಮಾಲ್ ಹಾಕಿಲ್ಲ, ಸ್ವಲ್ಪ ಡಿಮ್ಯಾಂಡ್ ಇದೆ, ಮಾಲು ಬಂದಿಲ್ಲ
ಯಾಕ್ರಿ? ಡಿಮ್ಯಾಂಡ್ ಐತೆ. ಹೌದು ಹೌದು, ಸ್ವಲ್ಪ ಡಿಮ್ಯಾಂಡ್. ಮಾಲ್ ಬಂದಿಲ್ಲ, ಕಡಿಮೆ ಮಾಲ್ ಹೆಂಗೈತೆ ಅಂದ್ರೆ ಮಾಲ್ ಕಡಿಮೆ ಬಂದು ಈ ಟೈಪ್ ಖರೀದಿ ಮಾಡೋರು ಜಾಸ್ತಿ ಇದ್ರೆ ಆಟೋಮೆಟಿಕ್ ಡಿಮ್ಯಾಂಡ್ ಜಾಸ್ತಿ.
ಸರ್. ನಾವು ಒಂದು ಹದಿನೈದರಿಂದ ಇಪ್ಪತ್ತು ಹಾಕ್ಬೇಕಾಯ್ತು, ಮಾಲ್ಗಳು ಬಹಳ ಕಡಿಮೆ ಇರೋದ್ರಿಂದ ರೇಟ್ ಜಾಸ್ತಿ ಆಗಿದೆ.
ಹೌದು, ಹದಿನೈದು ಇಪ್ಪತ್ತು ಮರಿ ಹಾಕ ಹಾಕಿಲ್ಲ ಇವತ್ತೇನಿಲ್ಲ, ಸುಮ್ಮನೆ ನಾಷ್ಟ ಮಾಡಿ ಮನೆ ಹೋದೆ ಇವತ್ತು.
ಹ್ಞೂ ಸರ್, ನಾಷ್ಟ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು. ಡ್ಯಾನ್ಸಿಂಗ್ ಬೀರಾ ಇದನ್ನ ಬರ್ತೈತಿ. ಎಷ್ಟು ಬೀರ ಇದೆ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ.
ನೋಡ್ರಿ ಇಲ್ಲಿ ನಮ್ದು.
ಏ ಒಳ್ಳೆ ಮರಿ ಐತಲ್ರಿ ನಿಮ್ದು. ಬಾಬಾ
ಹಾ, ಇದು ಭರಮಸಾಗರ ನಾಟಿ ಮರಿ ಅಂತ ಸರ್. ಇದು Karnataka ಓಪನ್ ಚಾಲೆಂಜ್ ಹಾಕಿ ಇದು ನಡಿಯೋ ಕುರಿ ಯಾವ್ದಿಲ್ಲ ನಮ್ದು.
ನಾಟಿ ಮರಿ. ಅಬ್ಬಾ ಬಾ ಹ್ಮ್ ಏನ್ ನಿಮ್ ನೇಮ್?
ಹ್ಞೂ ಸರ್, ಐವತ್ತಾರು ಬೆಟ್ಟಿಂಗ್ ಹೊಡ್ದೈತೆ ಸರ್.
ಹ್ಮ್ ಓಪನ್ ಚಾಲೆಂಜ್.
ಹಾ ಬರ ಹಾ ಓಪನ್ ಚಾಲೆಂಜ್ ಐತೆ ನಾನು.
ಎಷ್ಟಲ್ರಿ ಇದು?
ನಾಲ್ಕಲ್ಲಿ ಸರ್, ನಾಲ್ಕಲ್ಲಿಗೆ ಬಂದು ಒಂದ್ ಎರಡೂವರೆ ತಿಂಗಳಾಗೈತೆ.
ನಾ ಹೌದ್ರಿ. ಏನ್ ಹೆಸರು ನಿಮ್ದು?
ಮಧು ಅಂತ ಸರ್.
ಮಧು. ನಂಬರ್ ಹೇಳ್ರಿ ನಿಮ್ದು, ಯಾರ ಇದ್ರೆ ನಿಮ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಂತಾರ.
Seven three four nine five one four two double three.
ನೋಡ್ರಿ ಫ್ರೆಂಡ್ಸ್, ಇವ್ರ ಹೇಳತ್ತಾರ, ಯಾರ ಇದ್ರೆ ಮರಿ ಬೇಕಾದ್ರೆ ನೀವು ಬೇಕಾದ್ರೆ ಮಾತಾಡ್ಕೊಳ್ರಿ. ಓಕೆ, ಬರ್ಲಾ?
ಹಾ ಸರಿ.
ಡೈರೆಕ್ಟ್ ಫೋನ್ ಬರ್ತಾವ ನೋಡ್ರಿ ನಿಮಗ. ಇಲ್ಲ ಹಂಗ ಮರಿ ಇರ್ತಾವು, ಹಂಗ ಆಟ ಹಂಗ ಆಡ್ತಾವಲ್ಲ, ಹಂಗಾಗಿ ಅವು ಆ ಧೈರ್ಯ ಮೇಲೆ ಮತ್ತೆ ಚಾಲೆಂಜ್ ಕಟ್ಟೋದು, ಮತ್ತೆ ಮರಿ ಹೊಡಿತಾವ ಅಂತ ಹೇಳಿ ಮತ್ತೆ ಹಂಗ ಸುಮ್ನೆ ಯಾರು ಹಾಕಲ್ಲ. ಯಾಕಂದ್ರೆ ಒಂದೊಂದ್ ಮರಿ ಹಂಗೆ ಉರುಪೊಳಗೆ ಭಾರಿ ಇದ್ಬಿಡ್ತಾವ. ಒಂದೊಂದ್ಸಲ ಟೈಮ್ ಅದು ಒಂದ್ ಟೈಮ್ ಒಳಗೆ ರೈಸ್ ಆಗ್ಬಿಡ್ತಾವಲ್ಲ, ಮತ್ತೆ ಚಾಲೆಂಜ್ ಹಾಕಿ ಹಾಕ್ತಾರ ಅದು ಯಾರ ಇರ್ತಾರಪ್ಪ ಅಂತ. ಎಷ್ಟು ಜೋಡಿ ಇದು?
ಜೋಡಿ ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ರೂಪಾಯಿ ಜೋಡಿ. ಮೂವತ್ತೆಂಟು. ಎಲ್ಲ ರೈತರ ಮರಿ ನೋಡ್ರಿ ಎಲ್ಲ. ಅಣ್ಣ ಮರಿ ಕುರಿ ಎಷ್ಟಣ್ಣ ಅದು? ಚೆನ್ನಾಗೈತಲ್ಲ ಅಣ್ಣ ಇದು? ಎಷ್ಟು ವ್ಯಾಪಾರ ಎಷ್ಟು ರೇಟ್?
ಮೂವತ್ತು ಸಾವಿರ ಹೇಳಿ.
ಮೂವತ್ತು ಸಾವಿರ ರೂಪಾಯಿ. ಬರ್ತೀನಿ ಮುಂದಿನ ವರ್ಷ ಬರ್ತೀನಿ. ಮೂವತ್ತು ಸಾವಿರ ಅಂದ್ರೆ ಮುಂದಿನ ವರ್ಷ ಬರ್ತೀನಿ.
ಐವತ್ತೆಂಟು ಸಾವಿರ ರೂಪಾಯಿ ವ್ಯಾಪಾರಕ್ಕ. ಈಗ ಇಬ್ಬರಿಗೂ ಒಂದ್ ನಿಂದು ಮಾನ ಮರೋದಿ ಐತಿ, ಅವರು ಬೇಕಾದ್ರೆ ಶಿವದಂತರದಲ್ಲಿ ಹಿಡ್ಕೊಂಡು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ನಿನ್ ಕುರಿ ನೀನ್ ರೊಕ್ಕನ ಒಯ್ಯತ್ತ ಏನಣ್ಣ ಏನ್ ಬಹಳ.
ರಾಮಣ್ಣ ಶೂಟ್ ವ್ಯಾಪಾರ ನೋಡ್ರಿ. ಶೂಟ್ ಬೇಕಂತ ನಮ್ ಬಿಡ ಅಂತಾರೆ, ಹಂಗೆ ಶೂಟ್ ಹೇಳ್ತಾರೆ. ಸ್ವಲ್ಪ ರಫ್ ಕಾಣ್ತಿದ್ ನೋಡೋರಿಗೆ, ನೋಡೋರಿಗೆ ರಫ್ ಕಾಣ್ತಿದ್ ಅದು. ಇದೊಂದು ಒಳ್ಳೇದು ನೋಡ್ರಿ ಮರಿ, ಮರಿ ಭಾರಿ ಐತೆ ನೋಡ್ರಿ ಇದು. ಎಷ್ಟಲ್ರಿ ಇದು? ಎರಡಲ್ಲ ಎರಡಲ್ಲ ಎಷ್ಟಿಗೆ ಆಯ್ತಣ್ಣ? ಇಪ್ಪತ್ತೆರಡಿಗೆ. ಚೆನ್ನಾಗಿ ಮರಿ ಚೆನ್ನಾಗಿ. ಟೋಟಲ್ ಕುರಿ ಕಡಿಮೆ ಬಂದ ನೋಡ್ರಿ ಅಲ್ಲಿ ನೋಡಿ, ಬನ್ನೂರು ಬಂದಿದ್ ನೋಡ್ರಿ. ಇದು ಸಾಲ್ಡ್ ಐತೆ ನೋಡ್ರಿ. ಎಲ್ಲಿ ನೋಡ್ರಿ ಹೆಂಗ ಹೆಂಗದ ಕೊಂಬು.
ಮರಿನೂ ಭಾರಿ ಜೋರ ಐತೆ ನೋಡ್ರಿ. ಇಲ್ಲ ಅರಾಲ್ಡಿ ಟಚ್ಚಾರ ಮರಿ ಭಾರಿ ಸಾಲಿಡ್ ಐತಿ. ಕೊಂಬ್ ಗಿಮ್ ಭಾರಿ ಅದ ನೋಡ್ರಿ. ಕೊಂಬ್ ಗಿಮ್ ಕ್ರ್ಯಾಕ್ ಆಗಿರ್ಬೋದು, ಮರಿ ಭಾರಿ ಚೆನ್ನಾಗೈತಿ. ಹಿಂಗೆ ಕೊಂಬಿದ್ರೆ ಹೆಂಗಿರ್ಬೇಕು ನೋಡ್ರಿ ಹಂಗೆ ಮರಿದು. ಮರಿ ಭಾಳ ಚೆನ್ನಾಗೈತಿ. ಏನ್ ಕೇಳತ್ತಾರ? ಎಷ್ಟಕ್ಕ? ಇಪ್ಪತ್ತೆರಡು ಸಾವಿರ ರೂಪಾಯಿ ಕೇಳದ ನೋಡ್ರಿ ಪ್ಯಾಟೋ. ಇದು ಮೂವತ್ತೈದು. ಇದನ್ನ ಇಪ್ಪತ್ತೆರಡು ಅಂದ್ರೆ ಹೋಯ್ತಿದ್ದಪ್ಪ ನಾನು. ಆ ನಿಮ್ದೆ ಇದನ್ನ, ಇದು ನಿಮ್ದೆ ಬನ್ನೂರ್ ನಿಮ್ದು. ಅದು ಗಿಡ್ಡ ಆಯ್ತದ ಅಲ್ಲಿ, ಅಲ್ಲ ಅಲ್ಲಿ ಬಂದಿತ್ತಲ್ಲ ನಿಮ್ ಕೊಟ್ರಲ್ಲ ಅವತ್ತ. ಹ್ಮ್ ಎಷ್ಟು ಕೊಟ್ರದ? ಮೂವತ್ತೆರಡಿಗೆ ಒಂದು ಬನ್ನೂರ್ ಗಿಡ್ಡ ಬಂದಿತ್ತು ನೋಡ್ರಿ ಇವ್ರದ್ದು ವರ್ಷಣ ಅದು. ಇಲ್ಲಿ ನೋಡ್ರಿ ಎಲ್ಲ ಖಾಲಿ. ಮತ್ತೆ ಆಕಳ ಇಲ್ಲಿ ಬಂದ ನೋಡ್ರಿ. ಮಾಲ್ ಕಡಿಮೆ ಐತೆ ನೋಡ್ರಿ ಇಲ್ಲಿ ಮಾಲ್ ಎಲ್ಲ ಆಕಳ ಬಂದ ನೋಡ್ರಿ ಇಲ್ಲಿ. ಎಲ್ಲ ಕುರಿದ್ದು ಭಾಳ. ಹಿಂಗ್ ತಿರುಗಿ ನೋಡೋರೆ ಕ್ಯಾಮ್ರಾ ಹಿಡಿಬೇಕು ಹಿಂಗ. ಇದು ಭಾರಿ ಸೆಟ್ ಐತಿ ಮರಿ.
ಎಲ್ಲ ಕೊಡೋಣ, ಪೂರ ಕೊಡೋಣ, ವಾಪಸ್ ತಗೋಣ.
ಇದೊಂದು ಬನ್ನೂರ್ದ ಒಂದು ಮನೆ ನೋಡ್ರಿ, ಬನ್ನೂರ್ದು.
ಎಲ್ಲಿ ತಗೋಣ? ನಾವು ನಮ್ಮ ಅಪ್ಪ ತಗೊಂಡು, ನಾನು ಮಗ ಅಣ್ಣ, ಮಗ ಅಣ್ಣ, ಮಗ.
ನಿಮ್ದಣ? ಓ ಕರೆಂಟ್ ಶಾಕ್ ಕೊಟ್ಟಂಗ ಆಯ್ತಲ್ರಿ ನಿಮಗೆ.
ನಮ್ಮ ಅಪ್ಪ ಜನ, ನಮ್ಮ ಅಪ್ಪ ಜನ
ಅಣ್ಣ ನಿಮ್ದ ಬನ್ನೂರು? ಅಣ್ಣ ನಿಮ್ದ ಬನ್ನೂರು?
ಅಣ್ಣ.
ಏನ್ ರೇಟ್ ಇದಾವಣ್ಣ ಇವು ಮೇಕೆ? ಒಂಬತ್ತುವರೆ ಸಾವಿರ ರೂಪಾಯಿ ನೋಡ್ರಿ ಇವು. ಯಾವ್ರ? ರಾಣೆಬೆನ್ನೂರು. ಜಗಳೂರು ಫಾರ್ಮ್ ಅವ್ರು ನೋಡ್ರಿ ಇವ್ರು. ಲಾಸ್ಟ್ ಟೈಮು ನಾ ಮಾಡಿದ್ದೆ, ಒಂದ್ ಎರಡು ಮೂರು ಸತಿ ವಿಡಿಯೋ ಮಾಡೀನಿ. ನಲ್ವತ್ತು ಮರಿ ತಗೊಂಡ ನೋಡ್ರಿ ಫಾರ್ಮ್ ಒಳಗೆ. ಟೋಟಲ್ ಎಷ್ಟು ಮರಿ ಮೇಸ್ತೀರಿ ಫಾರ್ಮ್ ಒಳಗೆ ನೀವು?
ನೂರು.
ನೂರು ಮರಿ ಅಲ್ಲ? ಜಗಳೂರೊಳಗೆ ಎಲ್ಲಿ ಬರ್ತೈತಿ ನಿಮ್ದು?
ಪಲಗಟ್ಟೆ ಅಂತಂದ್ರೆ ಜಗಳೂರು ತಾಲೂಕು ಪಲಗಟ್ಟೆ.
ಪಲಗಟ್ಟೆ ಅಂತ ವಿಲೇಜ್ ಅದು. ಹ್ಮ್ ಜಗಳೂರು ತಾಲೂಕು ಪಲಗಟ್ಟೆ. ಗಣೇಶ್ ಅಣ್ಣನ ಯಜಮಾನ್ರು ಕೊಡ್ತಾರ ನೋಡ್ರಿ, ನಲ್ವತ್ತು ಮರಿ ಕೊಡ್ತಾರ ನೋಡ್ರಿ.
ತೋರ್ಸ ಮಕ ಆನಂದಪ್ಪ, ಮಕ ತೋರ್ಸು.
ಆಯ್ತು.